Hi hello friends, Yashugowda YouTube ಚಾನಲ್ಗೆ ಸ್ವಾಗತ. ನಾನಿವತ್ತು vaikunta ekadashi ಆಚರಣೆ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವರ್ಷ vaikunta ekadashi ಬಂದು ಶುಕ್ರವಾರ ಜನವರಿ 10ನೇ ತಾರೀಕು ಬಿದ್ದಿದೆ. ನಾನು ಏನು ಹೇಳೋಕೆ ಹೊರಟಿದ್ದೀನಿ ಅಂದರೆ, ಹೂವಿನ ಬಗ್ಗೆ, ಪ್ರಸಾದದ ಬಗ್ಗೆ, ಆವತ್ತಿನ ದಿನ ಯಾಕೆ ಅನ್ನ ತಿನ್ನಬಾರ್ದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾವು ಮೊದಲಿಗೆ ಹೂವು ಅಂತ ಹೋದಾಗ ವಿಷ್ಣುಗೆ ಪ್ರಿಯವಾದದ್ದು ತುಳಸಿ ಮಾಲೆ. ನಾವು ಮನೇಲಿ ಪೂಜೆ ಮಾಡ್ಬೇಕಾದ್ರೆ ವಿಷ್ಣುಗೆ ತುಳಸಿ ಮಾಲೆ ಹಾಕಿ ಪೂಜೆ ಮಾಡಿ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ತುಳಸಿ ತೆಗೆದುಕೊಂಡೋಗಿ ನಿಮ್ಮ ಇಷ್ಟಾರ್ಥ ಎಲ್ಲ ನೆರವೇರುತ್ತೆ. ಇನ್ನು ಪ್ರಸಾದದ ವಿಷಯಕ್ಕೆ ಬಂದರೆ, venkateshwara ಸ್ವಾಮಿಗೆ ಹೆಸರುಬೇಳೆ ಪಾಯಸ, ಹೆಸರುಬೇಳೆ ಕೋಸಂಬರಿ, ಮತ್ತು ಪಾನಕ, ಹಾಲು ಈ ಥರ ಏನಾದರೂ ಇಡ್ಬೋದು. ಆದರೆ ಅನ್ನದಿಂದ ಮಾಡಿರೋ ಯಾವುದೇ ಪ್ರಸಾದನ ಇಡೋಕ್ಕೆ ಹೋಗಬೇಡಿ ಆವತ್ತಿನ ದಿನ. ಅದ್ರ ಜೊತೇಲಿ ನಾವು ಕೂಡ ಏಕಾದಶಿ ದಿನ ಅನ್ನ ತಿನ್ನೋ ಹಾಗಿಲ್ಲ. ಏಕಾದಶಿ ಉಪವಾಸ ಮಾಡೋರು ಅಂತೇನಿಲ್ಲ, ಮಾಡದೇ ಇರೋರು ಕೂಡ ಆವತ್ತಿನ ದಿನ ಅನ್ನ ತಿನ್ನದೇ ಇದ್ದರೆ ಒಳ್ಳೆಯದು. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಪದ್ಮಪುರಾಣದ ಪ್ರಕಾರ ಮೊರ ಅಂತ ಒಬ್ಬ ರಾಕ್ಷಸ ಇರ್ತಾನಂತೆ. ಅವನ್ನ ಅವತ್ತು ವಿಷ್ಣು ಸಂಹಾರ ಮಾಡಿದ ದಿನ ಅದು. ಅವನು ವಿಷ್ಣು ಸಂಹಾರ ಮಾಡ್ಬೇಕಾದ್ರೆ ಅವನು ವಿಷ್ಣುವಿನಿಂದ ತಪ್ಪಿಸ್ಕೊಳ್ಳೋಕ್ಕೆ ಆ ರಾಕ್ಷಸ ಅಕ್ಕಿಯಲ್ಲಿ ಅಡ್ಕೊಂಡು ಕೂತ್ಕೊಂಡಿರ್ತಾನಂತೆ. ಆ ಕಾರಣಕ್ಕೋಸ್ಕರ ನಾವು ಅವತ್ತಿನ ದಿನ ಅನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಏಕಾದಶಿ ದಿನ ಯಾರೆಲ್ಲ ಉಪವಾಸ ಇರೋಕ್ಕಾಗೋದಿಲ್ವೋ ಅಂಥವರು ಹಾಲು ಹಣ್ಣು ತೆಗೆದುಕೊಂಡು ಉಪವಾಸ ಮಾಡ್ಬೋದು. ಕೆಲವರು ನೀರು ಕುಡಿದಿರೋ ಹಾಗೆ ಏಕಾದಶಿ ಆಚರಿಸ್ತಾರೆ, ಇನ್ನು ಕೆಲವರು ಹಾಲು ಹಣ್ಣು ತೆಗೆದುಕೊಂಡು ಉಪವಾಸ ಮಾಡ್ತಾರೆ. ಇನ್ನು ಅದಕ್ಕೂ ಮೀರಿ ನಾವು ಹಾಲು ಹಣ್ಣು ತೆಗೆದು ಉಪವಾಸ ಮಾಡೋಕ್ಕಾಗಲ್ಲ ಅನ್ನೋರು ಉಪ್ಪಿಟ್ಟು ಒಂದು ಸ್ವಲ್ಪ ಉಪ್ಪಿಟ್ಟು ಥರ ಮಾಡ್ಕೊಂಡು ಏನಾದರೂ ತಿನ್ಬೋದು. ಆದರೆ ಹೊಟ್ಟೆ ತುಂಬ ಅಷ್ಟು ತಿನ್ನೋಕೆ ಹೋಗಬೇಡಿ, ಒಂದು ಸ್ವಲ್ಪ ಹಸಿವು ನೀಗ್ಸೋಷ್ಟು ಸಾಕು. ಆದಷ್ಟು vaikunta ekadashi ದಿನ ಹಾಲು ಹಣ್ಣು ತಗೊಂಡು ಉಪವಾಸ ಮಾಡಿದ್ರೆ ಒಳ್ಳೆಯದು. ಏಕೆಂದರೆ ನಾವು ಅವತ್ತೊಂದಿನ ಉಪವಾಸ ಮಾಡಿದ್ರೆ ವರ್ಷದ 24 ಏಕಾದಶಿ ಮಾಡಿರೋ ಫಲ ನಮ್ಗೆ ಅವತ್ತು ಸಿಗುತ್ತೆ ಅಂತ ಹೇಳ್ತಾರೆ. ಅದರಿಂದ ಆದಷ್ಟು ಅವತ್ತು ಉಪವಾಸ ಮಾಡೋಕ್ಕೆ ಟ್ರೈ ಮಾಡಿ.
Vaikunta Ekadashi ದಿನ ಮನೇಲಿ ಪೂಜೆ ಮಾಡಿ, ನಾವು ದೇವಸ್ಥಾನಕ್ಕೆ ಹೋಗಿ vaikunta ದ್ವಾರ ದರ್ಶನ ಮಾಡಿ ಜೋಕಾಲಿಗೆ ತಲೆಬಾಗಿ ನಾವು ನಮಸ್ಕಾರ ಮಾಡಬೇಕು. ಆಗ ಮಾತ್ರ ನಮ್ಮಲ್ಲಿರೋ ಅಹಂಕಾರ ಹೋಗಿ ದೇವರ ಆಶೀರ್ವಾದ ನಮಗೆ ಲಭಿಸುತ್ತೆ. ನಾವು ನಮ್ಮಲ್ಲಿರೋ ಅಹಂಕಾರ ಬಿಟ್ಟು ದೇವ್ರಿಗೆ ತಲೆ ತಗ್ಗಿಸಿ ನಡೆದ್ರೆ ಮಾತ್ರ ಅವನ ಆಶೀರ್ವಾದ ನಮಗೆ ಸಿಗೋದು. ಮತ್ತು ನಮ್ಗೆ ಇನ್ನೊಂದು ಮಾಹಿತಿ ಏನಂದರೆ, vaikunta ekadashi ದಿನ ವಿಷ್ಣುವು ಮುಕ್ಕೋಟಿ ದೇವತೆಗಳ ಜೊತೆ ಭೂಲೋಕಕ್ಕೆ ಬಂದು ದರ್ಶನ ನೀಡ್ತಾರಂತೆ. ಆದ್ದರಿಂದ ನಾವು ಎಷ್ಟು ಸಾಧ್ಯನೋ ಅಷ್ಟು ಅವತ್ತಿನ ದಿನ ಉಪವಾಸ ಇದ್ದು ದೇವ್ರಿಗೆ ಪೂಜೆ ಮಾಡಿ, ದೇವ್ರ ನಾಮ ಹೇಳ್ಕೊಂಡು, ಹಾಗೆ ವಿಷ್ಣು ಸಹಸ್ರನಾಮ ಕೇಳಿ, ಅಷ್ಟೋತ್ತರ ಕೇಳಿ, ಅವತ್ತಿನ ದಿನ ಪೂರ್ತಿ ವಿಷ್ಣುವನ್ನ ನೆನೀತಿದ್ರೆ ಖಂಡಿತ ವಿಷ್ಣುವಿನ ಅನುಗ್ರಹ ಎಲ್ರಿಗೂ ಸಿಗುತ್ತೆ ಅಂತ ಹೇಳಿ ನನಗೆ ತಿಳಿದಿರೋ ಅಷ್ಟನ್ನು ಹೇಳಿ ಮುಗಿಸ್ತಿದ್ದೀನಿ. ಇವತ್ತಿನ ಈ video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಧನ್ಯವಾದಗಳು.